ಯವ್ವ, ಇನ್ನೂ ಒಂದು ಬುಟ್ಟಿ ಬಾಂಡೆ ಹಂಗ ಕುಂತಾವು. ಈಕೇನ್ ಭಾಂಡೆ ತಿಕ್ತಾಳ ಏನಿಲ್ಲ? ಇನ್ನೂ ಎದ್ದೇ ಇಲ್ಲಲ್ಲ ದೊರೆಸಾನಿ. ಮೈಸೂರು ಮಹಾರಾಜ್ರ ಮೊಮ್ಮಗಳಿಕಿ ಪಾಪ ಇನ್ನೂ ಮಕ್ಕೊಂಡಾಳ. ಮಕ್ಕೋಲಿ ಮಕ್ಕೋಲಿ, ಎಷ್ಟೊತ್ತನ ಮಕ್ಕೋತಾಳ. ನಾವ್ ಯಾಕೆ ಮಾತಾಡಿ ಕೆಟ್ಟಾಗಬೇಕು ಹೇಳಿ? ತಮ್ಗೆ ಯಾವಾಗ ತಿಳಿತೈತೆ ಅವಾಗ ಹೇಳಿ. ಸುಮ್ಮನೆ ಅಂದ್ ನಾವು ಕೆಟ್ಟಾಗುದು. ಮಾತಾಡಲ್ಲ ಯವ್ವ, ನಾವು ಸಾಬ್ರಿನ ಬಿಟ್ಟನಿ. ನನಗೆ ಯಾಕೆ ಬೇಕು? ನಾ ಮಾತಾಡಕ ಹೋಗುದಿಲ್ಲ.
ಏನಾತ?
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ಬಾಂಡೆ ಹಂಗ ಬಿದ್ದಾವ್. ಯಾವಾಗ ತಿಕ್ತಾಳ ಏನ? ಯಪ್ಪ, ಯಾಕೆ ಸುಮ್ಮನೆ ನಾವು ಅಂದ್ ಕೆಟ್ಟಾಗಬೇಕು? ನಾ ಮಾತಾಡೋದ ಬಿಟ್ಟನಿ. ನಾ ಅನ್ನಾಕ ಹೋಗುದಿಲ್ಲ ಯಪ್ಪ. ಎದಕ್ ಬೇಕಾಗೈತಿ ಅನ್ನೋದು, ಅನಸ್ಕೊಳ್ಳೋದು? ಏನಾರ ಹೇಳಿದ್ರ ಅವ್ರ ಕಣ್ ಕೆಂಪಕ್ಕವು, ಎಲ್ಲ ಕೆಂಪಕ್ಕವು. ಯಾಕೆ ಬೇಕು ನಮ್ಗ ಮಾತಾಡೋದು? ಬೇಡ. ಉಸಾಬ್ರಿನ ಬಿಟ್ಟೆ ನಾನು. ಮಾತಾಡೋದಿಲ್ಲ ಯಪ್ಪ, ಮಾತಾಡೋದಿಲ್ಲ. ಒಂದು ಬುಟ್ಟಿ ಬಾಂಡೆ ಬಿದ್ದಾವ್ ಇನ್ನೂ. ಅಲ್ಲೋಡಲ್ಲಿ ಬತ್ಲಾ ತಿಕ್ಬೇಕು, ಅದನ್ನ ಹೌಸ್ ಗಟ್ಟಿ ಜರ್ಯಾಕತ್ತೈತಿ. ಯೋ ದೇವ್ರೇ, ಸಾಕಾಗೈತವ ಯವ್ವ. ಹಿತ್ತಲಾಗಿ ಇನ್ನು ನೀರು ಉರಿ ಹಚ್ಚಬೇಕು, ಅದನ್ನು ನಾನು ಹಚ್ಚಿದೆ. ಪೈಕೇನಿಗೆ ಹೊಕ್ಕನೆ ತಗ. ಕಾಲು ಹೋತ ಯವ್ವ, ನನ್ನ ಕಾಲು ಹೋತು. ಎಬಸ್ ಬರ್ರಿ, ಮಾರಿ ನೋಡಕತ್ತಿಯಲ್ಲ.
ಅಯ್ಯೋ ಶಾಂತ, ಶಾಂತ, ಬಿದ್ದೇನ? ಹೇಳಿ ಹೇಳಿ, ಮೇಲೆ ಕೇಳಿ, ಮೇಲೆ ಕೇಳ.
ಇಲ್ಲಪ್ಪ, ಹಂಗ ಮಕ್ಕೊಂಡೆ. ಒಂದು ಟಿಲ್ಲ ಬತ್ತಲ್ಲ, ಮಕ್ಕೋಬೇಕು ಅನಸ್ತಲ್ಲ.
ಅಯ್ಯಯ್ಯೋ, ಹತ್ತಿ ಚೀಲ ಉಳ್ಳಿ ಬಿದ್ದಂಗ ಆತಲ್ಲಲೇ.
ಅಲ್ಲ ನೋಡ್ರಿ, ಈ ಪರಿ ಹೌಸ್ ಗಟ್ಟೈತಿ. ಒಟ್ಟು ಇದನ್ನ ತಿಕ್ಕಿ ಸ್ವಚ್ಛ ಮಾಡಬಾರ್ದ? ಇನ್ನೂ ಮಕ್ಕೊಂಡಾಳ, ಇನ್ನೂ ಮಕ್ಕೊಂಡಾಳ. ಯಾಕ್ ಬೇಕು ನಮ್ಗ ಉಸಾಬ್ರಿ? ನನ್ನ ಮಗಳ ಫೋನ್ ನಂಬರ್ ಹಾ ಇಲ್ಲೈತಿ. ಹಾ, ಹಲೋ, ನನ್ನ ಮಗಳೇ, ಈಗ ಜರದು ರುಮ್ ಅಂತ ಬಿದ್ನೆ ಯವ್ವ.
ಮಗಳಿಗೆ ಯಾಕೆ ಫೋನ್ ಮಾಡಿ?
ಸುಮ್ನೆ ರೀ, ನನ್ ಕಷ್ಟ ಕೇಳಕ್ ಯಾರದಾರಿ ಮನ್ಯಾಗ? ನನ್ನ ಮಗಳ ಒಬ್ಬಾಕೆ. ಸುಮ್ನೆ ರೀ. ಈಗ ಎಂತ ಜೋರ್ ಬಿದ್ನಂತಿ. ಅಯ್ಯೋ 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 ಅಯ್ಯೋ, ಇಲ್ಲಿಂದ ಜರದು ಅಲ್ಲಿ ಬಿದ್ ನೋಡು, ಇಷ್ಟು ದೂರ ಹೋಗಿ. ವಾ, ಕುಂಡಿ ಜಜ್ಜ ಹೋತ, ಮುಕ್ಳಿ ಕುಂಡಿ ಗೊತ್ತನ? ಏನ್ ಚಪ್ಪೆ ಮುರಿತ ಏನ? ಈ ಟೈಮ್ನ್ಯಾಗ ಏನಾರ ಕಟ್ಟಾಗಿ ಬಿದ್ನಿ ಅಂದ್ರೆ ಯಾರು ನೋಡ್ಬೇಕು ನನ್ನ? ಅದಕ್ಕ ನಾನು ನಿಂಗೆ ಹೇಳ್ತೇನೆ, ಒಂದಿಷ್ಟು ದಿನ ನಮ್ಮ ಮನೆಗೆ ಬಾ ಅಂತ ಹೇಳಿ ನನ್ನ ಮಾತ ಕೇಳೋದಿಲ್ಲವ. ಅಯ್ಯಯ್ಯವ್ವ, ನಾ ಅಲ್ಲಿ ಬನ್ನಿ ಅಂದ್ರೆ ನಿದ್ದೆ ಬಂದವ್ರಿಗೆ ಹಾಕಿ ಕೊಟ್ಟಂಗ ಆಕತಿ. ಏನಿಲ್ಲ, ಆಮೇಲೆ ನಾನು ಹೊರಗೆ ಹಾಕಿ ಮುಗೀತ್ ನಮ್ಮ ಸತ್ತಾಳ ಅಂತೇಳಿ ರಾತ್ರಿ ರಾತ್ರಿ ಮನಿ ಖಾಲಿ ಮಾಡ ಇದ್ ಜಾಸ್ತಿ ಮಾರಿ ಬೇರೆ ಕಡೆ ಗುಳೆ ಹೋಗಾರ ಯವ್ವ ಇವ್ರು. ಅದಕ್ಕೆ ಇಲ್ಲೇ ಮನಿ ಕಾಯ್ಕೊಂತ ನಾಯಿಗತಿ ಇರ್ತೇನೆ. ಆಮೇಲೆ ನನ್ನ ಸೊಸಿ ಊರ್ ಬೆಂಡ್ಲಿ ತವ್ರ ಅವನ್ ತಗೊಂಬಂದು ಇಲ್ಲಿ ಇಟ್ಕೋತಾಳ. ಆಮೇಲೆ ನಾ ಏನ್ ಮಾಡ್ಲಿ? ಅದಕ್ಕ ಇಲ್ಲೇ ಇದ್ದು ಯಾವೇಕಿ ಹೊತ್ತಲ ದಾಟಿ ಒಳಗ್ ಬರ್ಲಾರ್ದಂಗ ನಾನು ನೋಡ್ಕೋತೇನಿ. ನಾನು ಏನು ಅನ್ನೋದಿಲ್ಲವ. ಯಾಕ್ ಬೇಕು ನನಗೆ ಆಕಿಗೆ ಬೈಯೋದು, ಅಂದ್ ಕೆಟ್ಟಾಗದು? ಉಸಾಬ್ರಿನ ಬಿಟ್ಟೆ ನೋಡ್ ನಾನು, ಉಸಾಬ್ರಿನ ಬಿಟ್ಟೆ. ನನಗೆ ಬ್ಯಾಡೇ ಬೇಡ ಸುದ್ದಿ. ಯಾವಾಗಾರ ಮಾಡ್ಕೊಲಿ, ಏನಾರ ಮಾಡ್ಕೊಲಿ, ಎಟ್ಟತ್ಗೆರ ಹೇಳಿ, ಎಟ್ಟತ್ಗೆರ ಮಕ್ಕೊಲಿ, ಹೊರಗರ ಹೋಲಿ, ಒಳಗರ ಇರ್ಲಿ, ಇಲ್ಲ ಇಲ್ಲೇ ಶಟದ ಹಾಳಾಗಿ ಹೋಲಿ, ನಾ ಕೇಳುದೇ ಬಿಟ್ಬಿಟ್ಟೆ ನೋಡು. ಏನಾರ ಮಾಡ್ಕೊಲಿ, ಸುಮ್ಮನೆ ಯಾಕೆ ಅಂದ್ ಕೆಟ್ಟಾಗಕ್ ಹೋದಿಲ್ಲ. ನಾ ಕೇಳುದೇ ಬಿಟ್ಬಿಟ್ಟೆನಿ. ಯವ್ವ, ನಮ್ಮ ಅತ್ತಿ ಚಾ ಕೊಡೋಣಕತ್ತಾಳ, ಹಂಗಾರ ನಾನು ಆಮೇಲೆ ಹಚ್ತೇನೆ ತಡಿವೆ. ಕೊಡುವ ಕೊಡು, ಪುಣ್ಯಾತ್ಗಿತ್ತಿ ನಿಮ್ಮ ಅತ್ತಿ ಕೊಡು. ನಿಮ್ಮ ಅತ್ತಿಗೆ ಸಿಕ್ಕ ಸೌಭಾಗ್ಯ ನನಗೆ ಸಿಗಲಿಲ್ಲ. ಇಂಥ ದರಿದ್ರಗೇಡಿ ಸಸಿ ಸಿಕ್ಕತ್ತಿ. ಕೊಡು ಕೊಡು, ಚಾ ಕೊಡು. ಹಾರ್ಲಿಕ್ಸ್ ಬೂಸ್ಟ್ ಕೊಡು, ಬೂಸ್ಟ್ ಬುಡ್ಸ್ ಬಾಯಿಲೆ ಕುಡಿಲಿ.
ಯವ್ವಾ ದೇವ್ರಿ, ಕೇಳದ ಬಿಟ್ಟನಿ ಕೇಳದ ಬಿಟ್ಟನಿ ಅಂತೇಳಿ ಈ ನಮ್ನಿ ತಲೆ ಹಿಡಿಸ್ತಾಳ. ಇನ್ನು ಕೇಳ್ಬೇಕಂತ ಕೇಳಿದ್ರಿ ಯಾ ನಮ್ನಿ ತಲೆ ಬೇಡ ಹಿಡಿಸ್ತಾಳ. ಯಾಕ್ ಬೇಕು?
ಅಯ್ಯೋ ಅಯ್ಯೋ ಅಯ್ಯೋ, ಆ ಮೂಲಿ ಮನೆ ಗಂಗವ್ವನ ಸೊಸಿ ನೋಡ್ರಲ್ಲೇ, ಕಸ ಹೊಡೆದ ಅಂಗಳ ಬಾಗ್ಲ ನೀರ್ ಹಾಕಿ ಹೋದ್ಲು ಮತ್ತ. ನಮ್ ದರಿದ್ರ ಇನ್ನೂ ಮನೆಗೈತಿ. ಈ ಮಾಡತ್ತಿ ಶಾಂತಕ್ಕ? ಆರಾಮ್ ಕೂತ್ಬಿಟ್ಟಿ ಬಾಗ್ಲಕ್ಕ. ಬಾರ್ಲೆ ಗಿರ್ಜಿ, ಬಾ. ಬಾರ ಗಿರ್ಜಿ, ಬಾ, ಕುಂದ್ರ ಬಾ. ಚಾ ತನ್ ಶಾಂತಕ್ಕ? ಅಯ್ಯೋ, ಇನ್ನೂ ಚಾನ ಬೆಟ್ಟಿಲ್ಲ. ಈಗ ಎದ್ದೋಗಿ ನಾನ ಒಟ್ಟು ಮಾಡ್ಕೋಬೇಕು. ನನ್ನ ಕೈಲೇ ಯಾಕ ಏನವ ಈಗ ಜರದ್ ಬಿದ್ನಲ್ಲ. ಹೂನ ಈಗ ಅಲ್ಲಿ ಬಚ್ಚಲ್ ಮನಿ ಕಡೆ ಪಾಚಿ ಹೌಸ್ಗಟ್ಟಿ ತಿಕ್ಬೇಕಲ್ಲ, ಯಾರು ತಿಕ್ಬೇಕು? ಅಯ್ಯ, ಇದು ತಿಕ್ಕಿ ಬಕ್ ಬರ್ಲಿ ಬೀಳೋದಟ್ರಾಗೈತಿ. ಹಂಗಾಗಿ ಅದು ಹಂಗ ಹೌಸ್ಗಟ್ಟಿತ್ತ, ನೋಡ್ಲಾರ್ದ ಜರದ್ ಬಿದ್ಬಿಟ್ಟೆ. ಈ ಕಡೆ ಚಪ್ಪಿ ಕೆಟ್ಟ ನೋವು ಆಗ್ಬಿಡತವ. ಎದ್ ಚಾ ಮಾಡ್ಕೊಳಕ್ಕೂ ಕೂಡ್ದು. ಹಂಗಾಗಿ ಇಲ್ಲೇ ಕುಂತ ನೋಡು. ಏನ್ ಮಾಡ್ತಿ? ಮುಂಜಾನೆ ದೌಡ್ ಹೇಳ್ಬೇಕು ಮಾಡ್ಬೇಕು ಅನ್ನೋದೇನಿಲ್ಲ, ಕೇಳಬೇಡ್ರಿ. ಹಂಗದಾಳ. ಏನ್ ಮಾಡ್ತೀರಿ? ಅಯ್ಯೋ, ಏನಾರ ಕೇಳಿದ್ರ ನಾವು ಕೆಟ್ಟವ, ಏನಾರ ಹೇಳಿದ್ರ ಮತ್ತೆ ಇದೆಂತ ಅತ್ತೆ ನಮಗ ಕಾಡ್ತತಿ, ಇದ್ರ ಹೆಣ ಎತ್ಲಿ, ಇದ್ರ ಹೆಣ ಚಂದ ಮಾಡ್ಲಿ ಅಂತಾರ ಗೊತ್ತನ? ಅದಕ್ಕವ ನಮ್ಗೆ ಯಾಕೆ ಬೇಕು? ನಾ ಅಂತೂ ಕೇಳದ ಬಿಟ್ಟೆ ನೋಡ ಗಿರ್ಜಿ, ಯಾಕೆ ಬೇಕು? ನಾ ಏನು ಕೇಳಕ್ ಹೋಗಲ್ಲ, ಹೇಳಕ್ ಹೋಗಲ್ಲ, ಬಿಟ್ಟೆ ಬಿಟ್ಟೆನ್ ಕೈ. ಹೋಗ್ಲಿ ಬಿಡುವ, ಮತ್ತೇನ್ ಮಾಡೋದು? ಶಾಂತಕ, ನಾ ಬರ್ತೇನೆ, ಹೋಗ್ಕನೆ. ಏನ್ ಮಾಡ್ಬೇಕು ಹೇಳು? ನಿಮ್ದು ಸೊಸಿ ಅಂತದೈತಿ, ಏನ್ ಮಾಡ್ತಿ ಪಾಪ ನೀನಾರ. ಸರಿ, ನಾ ಬರ್ಲಿ ಹಂಗಾರ, ಮನ್ಯಾಗ ಬೇಕಾದಷ್ಟು ಕೆಲಸ ಅದಾವ. ಶಾಂತಕ, ಹೊಕ್ಕನ್. ಹೋಗ್ ಹೋಗ್ ಪಾಪ ಮಾಡ್ಕೋಗ, ಬಾಳೆಗೆಟ್ ನೀ ಯಾಕೆ ಕುಂದಿರ್ತಿ, ಹೋಗ್. ಏನ್ರಿ ಬಂತಡ್ರಿ ಒಂದ ನಿಮಿಟ್. ಹಾಂ, ಅವ್ರಪ್ಪನ ಮನೆಯಿಂದ ತಂದಿದ್ದೆ. ಎಷ್ಟೋ ಥರ ಮಕ್ಕೋತಾಳಿಕಿ. ನಾನು ನೋಡ್ತಾ ಅದೇನಿ, ಬೆಳಗ್ಗೆ ಎದ್ದು ಅಟ್ಟಿಗೆ ಅತ್ತಿಗೊಟ್ಟು ಚಾಪ ಕೊಡ್ಬೇಕು ಮಾಡ್ಬೇಕು, ವಯಸ್ಸಾದಾರ ಅದನ್ನ ಅನ್ನೋದೈತೆ ಆಕಿಗೆ. ಮಾಡ್ತಂತಡಿ.
ಯವ್ವಾ ದೇವ್ರ ದೇವ್ರ, ಎಂತೆಂತರಿಗೆ ಸಾವು ತರ್ತಾನ ಈ ನಮ್ಮ ಅತ್ತಿಗೆ. ಯಾಕೆ ರಾವ್ ಬಂದ್ರಪ್ಪ ಅಂತ ಕೆಡ್ಕೊಂಡು ಹೋಗಬಾರ್ದವ, ದಡ್ಡನಾಗ ಬಿದ್ದು ಬಿಡ್ಡನಾಗ ಹೋಗಬಾರ್ದ, ಹೆಣಕ್ಕೆ ಹೆಂಟಗಾಲಿ ಏರಿಸ್ಕೊಂಡು. ಓ, ಟೈಮ್ ಇನ್ನು ಈಗ 8 ಆಗೈತಿ. ಒಂದಿಟ್ಟು ನೆಮ್ಮದಿ ಮಕ್ಕಳಕ್ಕೂ ಬಿಡಲ್ಲ, ನಿಂತು ಬಿಡ್ತೈತಿ ದೈ ಅಂತೇಳಿ. ಬೆಳಗ್ಗೆ ಚಹಾ ಕುಡ್ದು ಸುಗರ್ ಬಂದು ಶೆಟ್ಟಿದಾರ ಶೆಟ್ಟಿ ಹೊಲ್ತತ್ತಾಗ. ಮನ್ಯಾಗಿರುವಷ್ಟು ಬಾಂಡೆ ಸಾಮಾನು ನೆಗ್ಗಿಸಿಡ್ತಾಳ. ಆ ಎದ್ದೆ. ಅಡುಗೆ ಮನೆಗೆ ಯಾರಿಲ್ಲಲ್ಲ, ಬಾಗಿಲಾಗ ಏನಾರ ಕುಂತಾಳ ನಮ್ಮತ್ತಿ?
ಏ, ಎದ್ದೆ ಈಗರ? ಹೋಗವ, ಒಂದ್ ತಟ್ಟೆ ಚಾ ಮಾಡ್ಕೊಂಬ.
ಹ್ಞೂ ರೀ ಅತ್ತಿಯಾರ. ಒಂದಿಟ್ಟು ಬಕ ತಕ್ಕೊಂಡು ಚಾ ಮಾಡ್ಕೊ ಬರ್ತೇನೆ.
ಮತ್ತೆ ಯಾರಿಗೆ ಹಚ್ಚಕತ್ತಿಲ್ಲ ಫೋನ್?
ಆ ನನ್ನ ಮಗಳಿಗೆ ಸುಮ್ಮನಿರಿ, ಎಲ್ಲ ಒಂದು ಕೇಳ್ತೀರಿ, ಎಲ್ಲ ನಿಮ್ಗೆ ವರದಿ ಒಪ್ಪಿಸ್ಬೇಕನ? ಹಲೋ, ನಾನವ ನಿಮ್ಮವ್ವ.
ಹೇಳ್ದೆ, ಏನಾತ?
ಅಯ್ಯ, ಈಗ ಎದ್ ನೋಡು, ಟೈಮ್ ನೋಡು, 8:30 ಆತು ಈಗ ಎದ್ಲೀಗ.
ಸರಿ ಆತು, ಕುಡಿ ಹಂಗಾರ ಚಾ. ಏನು?
ಇನ್ನೂ ಚಾ ಕೊಟ್ಟಿಲ್ಲ, ಈಗ ಎದ್ದಾಳ. ಚಾ ಕೊಡ ಮಟ ಎಷ್ಟೊತ್ತಕತೆ ಗೊತ್ತಿಲ್ಲ. ಇನ್ನು ಮಾರಿ ತೊಳ್ಕೊಳಕ್ ಹೋಗ್ಯಾಳ. ಹಾ, ತೊಳಿಬೇಕು ತೊಳಿಬೇಕು, 10 ಟೈಮ್ಸ್ ತೊಳಿಬೇಕು ಅಂತೇಳಿ ಮಕ ಇನ್ನೂ ಎಷ್ಟು ಸಲ ತೊಳಿಬೇಕ ಯಾರಿಗ್ ಗೊತ್ತು. ತೊಳೆದು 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 ಅದು ಬೆಳ್ಳಗಾಗಿ ಹೊರಗೆ ಬಂದಿಂದ ಒಲಿ ಮ್ಯಾಗಿಟ್ಟು ಟೀ ಕಾಯಿ ಡೆಕೋರೇಟ್ ಆಗಿ ಆಮ್ಯಾಗ ಚಾ ಮಾಡೋ ಮಟ ಎಷ್ಟು 9 ಹೊಡಿತೈತೆ 10 ಹೊಡಿತೈತೆ ಗೊತ್ತಿಲ್ಲ. ಅವಾಗ ಹೇಳ್ತೇನಂತು. ಕೇಳೋದ ಬಿಟ್ಟೆನೆ ನಾನು, ಯಾಕೆ ಬೇಕು ಕೇಳಿ ಕೆಟ್ಟಾಗದ? ಬಿಟ್ಟೇ ಬಿಟ್ಟೆ ನಾ, ಕೇಳಾಕ ಹೋಗಲ್ಲ, ಹೇಳಕ್ ಹೋಗಲ್ಲ, ಕೊಟ್ಟಾಕ ಕುಡಿತೀನಿ. ಅಂದ್ ಕೆಟ್ಟಾಗತ್ತೆ ಸುಮ್ಮನೆ.
ಇಲ್ಲ ಅವ, ನಾನು ಒಂದಿಟ್ಟು ನಮ್ಮ ಅತ್ತಿಗೆ ನಾಷ್ಟ ಕೊಡ್ತೇನೆ.
ಹ್ಞೂನಮ್ಮ, ಕೊಡು, ಪುಣ್ಯ ಆತ್ಗಿತ್ತಿ ಕೊಡು. ಓ, ಏನ್ ಗಂಡ ಐತಿ ಬಾಗಲ ಕೂತ್ ಬಿಟ್ಟಿರ ಆರಾಮಾಗಿ? ಆ ಏನ ಶಾಂತಕ್ಕ, ಬಾರ ಪರಕ ಬಾ. ಏನ್ ಹೊಲಕ್ ಹೊಂಟೇನ? ಎಲ್ಲಿ ಹೊಲಕ್ ಹೋಗೋದ್ ಬೇಡ, ನಿನ್ನಂತಲೇ ಬಂದೆ. ಹಂಗ ಕುಂತಿದ್ ಕಾಣ್ತಾ, ಏನ್ ಕುಂತಾಳ ಶಾಂತಕ್ಕ ತಡಿ, ಹಂಗಾರ ಮಾತಾಡ್ಕೊಂತ ಒಟ್ಟು ಕುಂತ ಎದ್ ಬರೋಣ ಅಂತೇಳಿ ನಿನ್ನಂತಲೇ ಬಂದಿದ್ ನೋಡ್ ನಾನು. ಚಾತನ?
ಅಯ್ಯೋ ಎಲ್ಲ ಕತೆ ಯವ್ವ, ಚಾ ಎಲ್ಲಿ ಕುಡಿತಿ ಹೇಳು? ಟೈಮ್ ನೋಡಿ ಇಷ್ಟೊತ್ತಾಗೈತಿ, ಚಾ ಇಲ್ಲ ಪಾ ಇಲ್ಲ. ಅತ್ತೆಯರ ಚಾ ಅಲ್ಲೇ ತರ್ಲೇನ್ರಿ, ಒಳಗ ಬರ್ತೀರಿ? ಪಾರಕ್ಕ ನಾನು ಇಬ್ರು ಕುಂತೇವಿ, ಚಾ ತೊಂಬ. ನಿಮ್ಮ ಮಾವಾಗ ಸಕ್ಕರೆ ಹಾಕ್ಬೇಡ ಮತ್ತೆ, ಹಾಕಿ ಏನು? ಇಲ್ಲ ಇಲ್ಲ, ಮಾವಾರ್ಗೆ ಶುಗರ್ ಫ್ರೀ ಗುಳಿಗೆ ಹಾಕೀನಿ. ಅದಕ್ಕೆ ನೀವು ಶುಗರ್ ಮೊದ್ಲ 300 ಆಗೈತಂತ, ಮತ್ತೆ ಚಾ ಕುಡ್ದು 600 ಆಗಿ ಒಮ್ಮೆ ಡಿಂಗ್ ಅಂದಾರ.
ಅತ್ತಿಯರ ನಾಷ್ಟಕ್ಕ ಉಪ್ಪಿಟ್ಟು ಮಾಡ್ಲೇನ್ರಿ ಅತ್ತಿಯರ?
ಮಾಡವ, ಮತ್ತೇನ್ ಮಾಡ್ತಿ, ಉಪ್ಪಿಟ್ಟ ಮಾಡು. ಅದೇ ಅಲ್ಲ ಈಗ ತಿನ್ನಕ ಇರೋದು, ಮತ್ತೇನು ಈಗ ದಾಸಿ ಇಡ್ಲಿ ಪಡ್ಡು ಬೇಕಂದ್ರ ಹಾಕವ? ಮಾಡ್ ಮಾಡ್ ಹೋಗ್, ಉಪ್ಪಿಟ್ಟೆ ಮಾಡು ಹೋಗ್. ಇಷ್ಟೊತ್ತಿನಾಗ ಕೊಟ್ಟಿಲ್ಲ ನೋಡ್ ಚಾ. ಏನ್ ಮಾಡ್ತಿ ಇಷ್ಟೊತ್ತಿಗೆ ಚಾ ನಮ್ಮ ಮನ್ಯಾಗ? ದಾಸಿ ಇಡ್ಲಿ ಪಡ್ಡು ಇವೆಲ್ಲ ನಮ್ಮ ಮನ್ಯಾಗ ಸುಳ್ಳು ನೋಡ್ ಪರಕ್ಕ, ಸುಳ್ಳು ಯಾಕೆ ಹೇಳ್ಬೇಕು ಏನು? ಅಯ್ಯೋ ಯವ್ವ, ಯಾ ಕಾಲಕ್ಕ ಏನ ಮಾಡೋದು? ಎಷ್ಟು ಹೇಳ್ತಾನೆ ನೆನಪು ಮಾಡಿ, ದಾಸಿಗೆ ನೆನಕಾಕ, ಪಡ್ಡಿಗೆ ಮಾಡ, ಇಡ್ಲಿಗೆ ಏನಾರ ನೆನಕಾಕ ಅಂತೇಳಿ. ನನ್ನ ಮಾತಂದ್ರೆ ಕೇಳೋದಿಲ್ಲ, ತಿಳ್ದಂಗ ಮಾಡ್ತತಿ. ಮರದಿನ ಅಯ್ಯಯ್ಯೋ ನೆನಪೇ ಆಗ್ಲಿಲ್ಲ ಅನ್ನೋದು. ಏನ್ ಮಾಡ್ತಿ, ಬರೀ ಅದೊಂದು ಉಪ್ಪಿಟ್ಟು ಮಾಡಿ ಬಡಿತೈತಿ. ಉಪ್ಪಿಟ್ಟು, ಅವಲಕ್ಕಿ, ಚುಮ್ಮರಿ, ರಾತ್ರಿ ಉಳಿದಿದ್ದ ಒಗ್ಗರಣೆ ಅನ್ನ, ಇಂಥವ ನೋಡಿ ಮಾಡೋದು. ತಡಿ ಪರಕ. ಹಲೋ, ನಾನವ ನಿಮ್ಮವ್ವ.
ಹ್ಞೂ ಬೇ, ಗೊತ್ತಾತು ಹೇಳು.
ಈಗ ಕೊಟ್ಲು ನೋಡ್ ಚಾ. ನಾ ಹೇಳಿಲ್ಲ 8 ಕತೆ 9 ಕತೆ ಗೊತ್ತಿಲ್ಲ ಅಂತೇಳಿ. ಕರೆಕ್ಟ್ 8:40ಕ್ಕೆ ಈಗ ಚಾ ಕೊಟ್ಟ ನೋಡು. ಆಯ್ತು, ಕೆಲಸ ಮಾಡ್ಕೊ.
ಏನು ಮಾಡೋದು ಬೇವ ಅಂತ ಸೊಸಿ ಕೂಡ್ಬಿಟ್ಟಾಳ ನಿಂಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ ಅಷ್ಟೇ. ಏನಾರ ಅಂದ್ರೆ ಮತ್ತೆ ಅಣ್ಣಗ ನಿನಗೆ ತಂದಿಟ್ಗಿಟ್ಟಾಳ, ಯಾಕೆ ಬೇಕು? ಎಲ್ಲ ಮಗಳಿಗೆ ಫೋನ್ ಹಚ್ಚಿ ವರದಿ ಒಪ್ಪಿಸ್ಬೇಕು. ಹೆಣ ಎತ್ಲಿ ಮಗಳೇನು ಬಂದು ಮಾಡಿ ಬಕ್ ಬರ್ಲಿ ಬೀಳ್ತಾಳ ನೀ ಇಲ್ಲಿ. ಯಾವಾಗ ನೋಡಿದ್ರೆ 20 ಸಲ ಮಗಳಿಗೆ ಫೋನ್ ಹಚ್ಚೋದು. ತಲಿ ಒಂದು ಏನಾರ ಗುಣ್ಕಲ್ ತೊಗೊಂಡು ಜಜ್ಜಿ ಹೊಡೆದು ಬಿಡ್ಲ ನಂಗೆ ಕತ್ತಗ. ಹಚ್ಚಲಿ ಹಚ್ಚಲಿ ಮಗಳಿಗೆ ಫೋನ್. ಆ ಫೋನ್ ಒಂದಿನ ನೋಡ್ತಿರ್ಬೇಕಾರೆ ಅದು ನೀರಾಗ ಹೋಗಿಲಿಲ್ಲ ಅಂದ್ರೆ ನನ್ನ ಹೆಸರು ಈರಿನ ಅಲ್ಲ.
ಬಿಟ್ಟು ಬಿಟ್ಟನೆ ಪರಕ, ಎಲ್ಲ ಕೈ ಬಿಟ್ಬಿಟ್ಟನೆ. ಯಾಕೆ ಬೇಕು ಹೌದಿಲ್ಲ ಪರಕ, ಕೇಳಿ ಕೆಟ್ಟಾಗೋದು, ಕೇಳೋದು ಬೇಡ ಹೇಳೋದು ಬೇಡ ಅಂತ ಬಿಟ್ಟೆ ಬಿಟ್ಟನೆ ಪರಕ. ನನಗೆ ಬೇಡ ಯವ್ವ, ಉಸಾಬ್ರಿನ ಬೇಡ. ಹೌದಿಲ್ಲ, ಏನಾರ ಮಾಡ್ಕೊಲ್ಲ, ಅವ್ರ ಮನೆ ಬಾಳೆ ಅವ್ರ ಮನೆ ಬದುಕು. ಹೌದಿಲ್ಲ, ನಮ್ಗೆ ಯಾಕೆ ಬೇಕು ಸಾಯಿ ಮುದುಕಿಗೆ? ಏನ್ ಬೇಡ, ಎದಕ್ಕೆ ಕೇಳಿದ್ ಮಾಡ್ತಿ?
ಏ ಹಂದಿ, ಕುಡಿ ಚಾ ಕುಡಿ, ಯಾರು ಹಂಗಾರ ಆತನ ಅದು ಚಾ ಕುಡಿ ಅನ್ನುವಂಗ ಅನ್ನೋದು, ಹೇಳುವಂಗ ಹೇಳೋದು, ಬಿಟ್ಬಿಟ್ಟೇನೆ ಎಲ್ಲ ಕೈ ಬಿಟ್ಬಿಟ್ಟೇನೆ ಅಂತ ಮ್ಯಾಗ ಮಾತ್ ಇವು ಮಾತು ಬೇರೆ ಕುಡಿ.
ನೋಡಿವ್ರು ನೋಡಿವ್ರನ್ನ, ಇವ್ರಿಗೆ ಹೆಂಗ ಆಗಕತ್ತ ನೋಡಿ ಇವ್ರಿಗೆ. ಆತು ಶಾಂತಕ್ಕ, ಹಂಗಾರ ನಾನು ಹೊಕ್ಕನಿ, ಆಮ್ಯಾಗ ಬರ್ತೇನೆ ಮತ್ತ. ಮಧ್ಯಾಹ್ನ ಕೊಂಚೂರು ಅರಿಬೆದವ, ಹೊಕ್ಕೊಂಡು ಮುಗಿಸ್ಕೊಂಡು ಬರ್ತೇನೆ. ಆಯ್ತು.